ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ಕಡೆಯಿಂದ ಎಸ್ ಸಿ ವಿದ್ಯಾರ್ಥಿಗಳಿಗೆ ಅಥವಾ ಎಸ್ ಸಿ ನಿರುದ್ಯೋಗಿಗಳಿಗೆ ಒಂದು ಸುವರ್ಣ ಅವಕಾಶಗಳನ್ನ ಕಲ್ಪಿಸ್ತಾ ಇದ್ದಾರೆ. ಈ ಒಂದು ಸ್ಕೀಮ್ ಅಡಿಯಲ್ಲಿ ನೀವು ಡ್ರೋನ್ ರಿಲೇಟೆಡ್ ಅಂದ್ರೆ ರೈತರ ಸಂಬಂಧಪಟ್ಟ ಉಪಕರಣಗಳ ಬಗ್ಗೆ ಮತ್ತೆ ಡ್ರೋನ್ಗಳ ಬಗ್ಗೆ, ಡ್ರೋನ್ಗೆ ಯೂಸ್ ಮಾಡುವ ಉಪಕರಣಗಳ ಬಗ್ಗೆ ಕಂಪ್ಲೀಟ್ ಆಗಿ ಕಲಿತೀರಾ. ಮತ್ತೆ ಇವಾಗ ಆನ್ the ಇವಾಗ ಪ್ರೆಸೆಂಟ್ ಅಲ್ಲಿ ನಡೀತಾ ಇರೋದು ಈ ಡ್ರೋನ್ ಟ್ರೈನಿಂಗ್. ಸೊ ಬಹಳಷ್ಟು ಇಂಪಾರ್ಟೆಂಟ್ ಎಸ್ ಸಿ ವಿದ್ಯಾರ್ಥಿಗಳು ಅಥವಾ ನಿರುದ್ಯೋಗಿಗಳು ದಯವಿಟ್ಟು ಈ ವಿಡಿಯೋಗಳನ್ನ ನೋಡಿ ಮತ್ತೆ ಲೈಕ್, ಶೇರ್, ಕಮೆಂಟ್ ಮಾಡಿ. So friends, welcome to Udal Gyan YouTube channel ಅಲ್ಲಿ ನಾನು ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹೌದು ಫ್ರೆಂಡ್ಸ್, ನೋಡಿ, ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರ ಅಂತ ಇದರ ಹೆಸರು. ಇದರ ಅಡಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯವರು ಇದನ್ನ ನಡೆಸ್ತಾರೆ. ಇದರ ಅಡಿಯಲ್ಲಿ ನಿಮ್ಗೆ ಟ್ರೈನಿಂಗ್ ಇರುತ್ತೆ ಹದಿನೈದು ದಿನದ್ದು. ಮುಂದೆ ಹೋಗಿ ಯಾವ ತರ ಅಪ್ಲೈ ಮಾಡ್ಬೇಕು, ಏನೆಲ್ಲ ಇದೆ ಅಂತ ನೋಡೋಣ. Okay, let's go friends. ನೋಡಿ, ಅಧಿಸೂಚನೆ ಏನಂತ ಹೇಳ್ತಿದ್ದೆ ಅಂದ್ರೆ, ವಿಷಯ ಇಲ್ಲಿ ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ಮೂಲಕ ಹದಿನೈದು ದಿನಗಳ ವಸತಿಯುತ, ಅಂದ್ರೆ ವಸತಿ ಅವ್ರದೇ ಇರುತ್ತೆ, ತರಬೇತಿಯನ್ನ ಕೊಡ್ತಾರೆ. ಯಾವುದ್ರ ಬಗ್ಗೆ? ಡ್ರೋನ್ ಉಪಕರಣವನ್ನು ಉಪಯೋಗಿಸುವ ಸಂಬಂಧ. ಓಕೆ, ಸೊ ಇದರ ಬಗ್ಗೆ ನಿಮ್ಗೆ ಟ್ರೈನಿಂಗ್ ಇರುತ್ತೆ. ಸೊ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕು ನೀವು ಅಪ್ಲೈ ಮಾಡೋಕೆ, ಎಲ್ಲೆಲ್ಲಿ ವೇಕೆನ್ಸಿಗಳಿದಾವೆ, ಎಲ್ಲೆಲ್ಲಿ ನೀವು ಇದರ ಸದುಪಯೋಗ ಪಡ್ಕೋಬೇಕು ಅಂದ್ರೆ ನೋಡಿ ನೋಡಿ ಫಸ್ಟ್ ಆಫ್ ಆಲ್ ಅವರು ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿರ್ಬೇಕು. ಓಕೆ, ಡ್ರೋನ್ ಉಪಕರಣವನ್ನು ಲಾಜಿಸ್ಟಿಕ್ಸ್, ಸರ್ವಿಲೆನ್ಸ್, ಅಗ್ರಿಕಲ್ಚರ್ ವಿವಿಧ ಕ್ಷೇತ್ರಗಳಲ್ಲಿ ಉಪಯೋಗಿಸುವ ಸಂಬಂಧ ಬೆಳಗಾವಿ ಮತ್ತು ಕಲಬುರಗಿ ಇರಬಹುದು. ನೋಡಿ, ಬೆಳಗಾವಿ, ಕಲಬುರಗಿ ವಿಭಾಗಗಳಲ್ಲಿ ಮತ್ತು ಬೆಂಗಳೂರು, ಮೈಸೂರು ಕಂದಾಯ ವಿಭಾಗಗಳು. ಹದಿನೈದು ದಿನಗಳ ಟ್ರೈನಿಂಗ್ ಇರುತ್ತೆ. ಬಹಳಷ್ಟು ಯೂಸ್ಫುಲ್ ಟ್ರೈನಿಂಗ್ ಇದು. ಇಂಥ ಟ್ರೈನಿಂಗ್ ಮತ್ತೆ ಮತ್ತೆ ಸಿಗಲ್ಲ. S C S T S C ಇದ್ದವರು ಉಪಯೋಗಿಸ್ಕೊಳ್ಳಿ. ಓಕೆ, ಸೊ ಇದರ ವಯಸ್ಸು ಎಷ್ಟಿರ್ಬೇಕು ಮತ್ತೆ ಏನೆಲ್ಲ ಇದೆ ಅನ್ನೋದು ಮತ್ತೆ ಇದರಲ್ಲಿ ನೋಡೋಣ. ನೋಡಿ, ತರಬೇತಿ ವಿವರ ನಾನು ಹೇಳಿದ್ದೆ, ಹದಿನೈದು ದಿನ ಟ್ರೈನಿಂಗ್ ಇರುತ್ತೆ. ಕನಿಷ್ಠ ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷ ಇರ್ಬೇಕು ನಿಮ್ಗೆ. ಅವರೇ ಇದಕ್ಕೆ ಅಪ್ಲೈ ಆಗ್ತಾರೆ, ಅವರೇ ಇದಕ್ಕೆ ಹೋಗ್ಬೇಕು. ಓಕೆ, ವಿದ್ಯಾರ್ಹತೆ ನೋಡಿ, ಆ ಟೆಂತ್ ಪಾಸ್ ಆಗಿರ್ಬೇಕು. ಟೆಂತ್ ಪಾಸ್ ಆಗಿರೋರು ಇದನ್ನ ಅಪ್ಲೈ ಮಾಡ್ಕೋಬೇಕು. ಕರ್ನಾಟಕದ ನಿವಾಸಿ ಆಗಿರ್ಬೇಕು. ಸೊ ಕಾಸ್ಟ್ ಇನ್ಕಮ್ ಎಲ್ಲ ಕರೆಕ್ಟ್ ಇರ್ಬೇಕು. ವಾರ್ಷಿಕ ಆದಾಯ ಐದು ಲಕ್ಷ ಮೀರಿರಬಾರ್ದು.
ಓಕೆ, ಆಯ್ಕೆ ವಿಧಾನ ಮೊದಲು ಯಾರು ಸಲ್ಲಿಸ್ತಾರೆ ಅವರಿಗೆ ಫಸ್ಟ್ ಇರುತ್ತೆ. ವೆಬ್ಸೈಟ್ ಇದೆ, ಯಾವ ವೆಬ್ಸೈಟ್ ಅಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕು ಅದು ಇದೆ. ಇದರ ವಿಡಿಯೋ ಕೂಡ ಬಹಳಷ್ಟು ಬೇಗ ನಾನು ಬಿಡ್ತೀನಿ. ಸೊ ನೆಕ್ಸ್ಟ್ ಲಾಸ್ಟ್ ಡೇಟ್ ನೋಡಬಹುದು, ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ನೀವು ಇದನ್ನ ಅಪ್ಲೈ ಮಾಡ್ಕೋಬೇಕು. ಓಕೆ, ಸೊ ಕೆಲವು ಷರತ್ತುಗಳಿರ್ತವೆ, ಸೊ ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ. ಸೊ ಅಪ್ಲಿಕೇಶನ್ ಲಿಂಕ್ ಇದೆ, ಅಪ್ಲೈ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೋಬೇಡಿ. ನಿಮ್ಗೆ ಗೊತ್ತಿರುವ ವಿದ್ಯಾರ್ಥಿಗಳಿಗೆ ಅಥವಾ ನಿರುದ್ಯೋಗ ಯುವಕರಿಗೆ ಇದನ್ನ ಕಳಿಸಿ. ಎಸ್ ಸಿ ಆಗಿರ್ಬೇಕು. ಸೊ ಶೇರ್ ಮಾಡಿ, ಆದಷ್ಟು ಇನ್ಫಾರ್ಮೇಶನ್ ತಲುಪಬೇಕು. ಇನ್ಫಾರ್ಮೇಶನ್ ಬಹಳ important. Thank you very much. Like, share, comment ಮಾಡ್ತಾ ಇರಿ. Thank you.